Hey guys, welcome back to my channel. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂತ ನಿಮ್ಗೆ ಗೊತ್ತೈತಿ. ಸೊ ಬರ್ರಿ ಹೋಗೋಣ, ನೋಡ್ಕೊಂಡು ಬರೋಣ.
ಬಾಯ್ ಫ್ರೆಂಡ್ಸ್, ಇವತ್ತು ಫೋಟೋ ತೆಗ್ತೀನಿ.
ಹಾ, ತೆಗಿ ಫೋಟೋ. ಹೆಂಗ್ ತೆಗಿತಿ?
ಸ್ಮೈಲ್. ಮುಗೀತು.
ಎಲ್ಲ ಹೊಂಟಿ ಚಿನ್ನ ನಾವ್ ಈಗ?
ನಾವು ಸೂರ್ಯ ಪಾಪ ನೋಡಕ್ ಹೊಂಟೀವಿ.
ಏ, ನಿಮ್ಗೂ ತೋರಿಸ್ತೀವಿ ಬರ್ರಿ ಫ್ರೆಂಡ್. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಮನಿ ಬನ್ನಿ.
ಫ್ರೆಂಡ್ಸ್, ನಾವು ಹಾಸ್ಪಿಟಲ್ ತೋರಿಸ್ತೀವಿ. ನಾವು ತಮ್ಮ ತೋರಿಸ್ತೀವಿ.
How are you feeling? Agamya, how are you feeling? ಹಾ, ಕಿಸಿ ಕೊಡು ಪಾಪಾಗೊಂದು. ಹಾ, how are you feeling? Hmm.
ಸಾರಿ, ನಂಗೆ ಬೇಬಿನ ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಮನ್ಯಾಗ ದೊಡ್ಡವ್ರು ಬೇಡ ತೋರಿಸ್ಬಾರ್ದು, ಸಣ್ಣ ಬೇಬಿ ಐತಿ ಅಂದರು. ಸೊ ಅದಕ್ಕೆ ತೋರಿಸಿಲ್ಲ. ಇನ್ ಫ್ಯೂಚರ್ ತೋರ್ಸೋಕೆ ಟ್ರೈ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ನಾವು ನೋಡ್ಬೋದು ಅಗಮ್ಯ ಎಷ್ಟು ಎಕ್ಸೈಟೆಡ್ ಅದಾಳ. ನಾವು ಎಲ್ಲರೂ ಭಾಳ ಖುಷಿಯಾಗಿದ್ವಿ, ಖುಷಿ ಅದೀವಿ ನಮ್ಮ ಮನೆಗೆ ಪ್ರಿನ್ಸ್ ಬಂದಂತ. ಸೊ ಹೀಗಿತ್ತು ನಮ್ಮ ಡೇ.
ಫೈನಲಿ ಬೇಬಿಗ್ ನೋಡ್ಕೊಂಡ್ ಬಂದ್ವಿ. ಹೆಂಗ್ ಅನ್ಸತ್ತೆ ಚಿನ್ನಾರಿ ನಿಂಗ? How are you feeling? ಆಕಿ ಸ್ವಲ್ಪ ಅಪ್ಸೆಟ್ ಆಗಾಡ್ರಿ ಬಿಟ್ಟು ಹೊಂಟಿವತ್ತ. Okay, bye, say bye.
No.
No, okay okay, bye bye friends. ಮತ್ ಮಾಡ್ತೀವಿ ಹೊಸ ವಿಡಿಯೋ. ಬಾಯ್.
ಇದಾಗಿತ್ತು ನಮ್ಮ ಪ್ರಿನ್ಸ್ ಜೊತೆ ನಮ್ಮ ಫಸ್ಟ್ ಪಿಕ್ಚರ್ಸ್. I hope ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. Take care, bye. Please do subscribe.